ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ youtube ಚಾನಲ್ಗೆ ಸುಸ್ವಾಗತ. ಇವತ್ತು ಬೆಳಗ್ಗಿಂದನೇ ಲಾಗ್ಸ್ ಶುರು ಮಾಡಬೇಕಂತ ಶುರು ಮಾಡಿದ್ದೀನಿ. ಇವತ್ತು ಬೆಳಗ್ಗೆ ಈಗ ಟೈಮ್ ಎಷ್ಟಪ್ಪ ಅಂದರೆ, ಟೈಮ್ ಬಂದುಬಿಟ್ಟು 7 ಗಂಟೆ ಆಗ್ತಾ ಬಂದಿದೆ. ಕಸ ಹುಡುಗೋದು, ಬಂಡಿ ತೊಳೆಯೋದು ಮತ್ತು ಎಲ್ಲ ಕೆಲಸ ಮುಗ್ದದ. ನಮ್ಮ ಮನೆಯವರು ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದಾರೆ ಪೂಜೆ ಮಾಡೋದಕ್ಕೆ. ನಾವೀಗ ಟೀ ಕುಡ್ದಿಲ್ಲ, ಇನ್ನೂ ಟೀಗೆ ಇಟ್ಟಿದ್ದೀನಿ. ಅದಾಗೆ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಸಮ್ಮು ಇನ್ನೂ ಬಾತ್ರೂಮ್ಗೆ ಹೋಗಿ ಬಂದು ಈಗ ಪ್ಯಾಂಟ್ ಹಾಕೊಳ್ತಾ ಇನ್ನೂ ಹಲ್ಲು ತಿಕ್ಬೇಕು ಅವನು. ಎಷ್ಟು ತುಂಬ ನಿಧಾನ ಮಾಡಕತ್ತಬಿಟ್ರ, ಸ್ಕೂಲ್ ಇಲ್ಲ ಅಂತೇಳ್ಬಿಟ್ಟು ಫಾಸ್ಟಾಗಿ ಕೆಲಸ ಮಾಡ್ತಾಯಿಲ್ಲ, ನಿಧಾನಾಗಿ ಮಾಡ್ತಾಯಿದ್ದಾರೆ. ಇವತ್ತಿನ ವಿಡಿಯೋ ಏನಿದೆ ಅನ್ನೋದನ್ನು ವಿಡಿಯೋ ಪೂರ್ತಿಯಾಗಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಒಂದು ಏನೋ ಒಂದು ಸಸ್ಪೆನ್ಸ್ ಇದೆ ವಿಡಿಯೋದಲ್ಲಿ, ಪೂರ್ತಿಯಾಗಿ ವಿಡಿಯೋ ನೋಡಿ, ಮಧ್ಯದಲ್ಲಿ ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಬನ್ನಿ ನೋಡೋಣ, ವಿಡಿಯೋ ತೋರಿಸ್ತಾ ಹೋಗ್ತೀನಿ. ಈಗ ನಾವು ಟೀಗಿಟ್ಟಿದ್ದೀವಿ, ಟೀ ಕುಡಿಬೇಕು. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಇನ್ನೊಬ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಈ ಊರು ಇವತ್ತು ಈಗಾಗಲೇ 8-10 ದಿನ ಆಯಿತು. ನಮ್ಮ ತಂಗಿನೂ ಬಂದಾಳ, ಇಲ್ಲಿ ಡೆಲಿವರಿಗೆ ಬಂದಾಳ, ನಮ್ಮ ತಾಯಿ ಮನೇಲಿದ್ದಾರೆ ಅವರು. ನಾವು ಇವತ್ತು ಸೇರಿಸಿ ಒಂದು ವಿಶೇಷ ಐತಿ, ನೋಡೋಣ, ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತಾ.
ಏನ್ ಮಾಡಿದ್ರು ಊಟಕ್ಕ?
ಹ್ಞೂ
ಊಟಕ್ಕೆ ಏನ್ ಮಾಡಿದ್ರು?
ಸ್ಪೆಷಲ್ ಇವತ್ತು ಊಟಕ್ಕೆ
ದೋಸೆ, ಪಡ್ಡು, ಚಪಾತಿ.
ಇವತ್ತು ಸ್ಪೆಷಲ್ ಐಟಮ್ಗಳು ಇದಾವ ಊಟಕ್ಕೆ.
ಯಾವ ಮತ್ತ?
ಹೇಳ್ತೀನಿ,
ಬೇಸನ್ ಉಂಡೆ.
ಹೇಳಂಗಿಲ್ಲ, ವಿಡಿಯೋ ನೋಡಬೇಕು.
ನಮ್ಮ ಸಮ್ಮಗೂ ಹಾಲು ಹಾಕಿಟ್ಟಿದ್ದೀನಿ ಕಾಸ್ಬಿಟ್ಟು, ಇನ್ನೂ ಬಂದಿಲ್ಲ ಅವನು, ಹಾಲು ತಿಕ್ಕಿಲ್ಲ. ನಾವೀಗ ಚಹಾ ಕುಡಿತಾ ಇದ್ದೀವಿ. ಚಹಾ ಕುಡಿದು ಬಂದು ವಿಡಿಯೋನ ಕಂಟಿನ್ಯೂ ಮಾಡೋಣ.
ಇದು ಮಾಡಿ.
ನಾವೀಗ ರೊಟ್ಟಿ ಮಾಡಕತ್ತೀವಿ. ಮಧ್ಯಾಹ್ನಕ್ಕೆ ಉಣ್ಣೋದಕ್ಕೆ ರೊಟ್ಟಿ. ನಾವು ಭಾಳ ದಿನಗಳಾಯಿತು ಎಲ್ಲಿ ಫ್ಯಾಮ್ಲಿ ಹೊರಗಡೆ ಹೋಗಿಲ್ಲ. ಅದಕ್ಕೆ ಇವತ್ತು ಆಕೆಗೆ ಏನು ಇಷ್ಟಪಡ್ತಾಳ ಅದನ್ನೆಲ್ಲ ಅಡುಗೆ ಮಾಡಿಕೊಂಡು ಸ್ವಲ್ಪ ಹೊರಗಡೆ ಹೋಗಿ ತೊಗೊಂಡೋಗಿ ಊಟ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ ನನಗೆ ರೊಟ್ಟಿ ಒಪ್ಸ್ಯಾರ, ನಾನು ರೊಟ್ಟಿ ಮಾಡಕತ್ತೀನಿ. ಅವರು ಕೆಲವೊಂದು ಐಟಮ್ಗಳು ಮಾಡಕತ್ತಾರ. ಏನೇನಪ್ಪ ಅಂದ್ರೆ ಪುಂಡಿ ಪಲ್ಯ ಬ್ಯಾಳಿ ಮಾಡಕತ್ತಾರ, ಮತ್ತು ಎಣ್ಣೆ ಬದ್ನೆಕಾಯಿ ಮಾಡಕತ್ತಾರ, ರೈಸ್ ಮಾಡ್ತಾರ, ಮತ್ತು ಸಜ್ಜೆ ರೊಟ್ಟಿ ಅದಾವೆ ಕಡಕ್ ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿನೂ ಅದಾವೆ ಕಡಕ್, ಮೆತ್ತನ ರೊಟ್ಟಿನೂ ಇರಲಿ ಅಂತೇಳ್ಬಿಟ್ಟು ನನಗೆ ಮೆತ್ತನ ರೊಟ್ಟಿ ಮಾಡಕ್ಕೆ ಹೇಳ್ಯಾರ. ಮತ್ತು ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಚೂರು ಬಜ್ಜಿನ ನಾವು ಹಾಕಬೇಕು. ಈಗ ಬಡ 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 ರೊಟ್ಟಿ. ನಾನು ಇನ್ನೂ ಸ್ನಾನ ಆಗಿಲ್ಲ, ರೊಟ್ಟಿ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಬೇಕು. ದಿನ ನಾವು ಸ್ನಾನ ಮಾಡಿಬಿಟ್ಟು ರೊಟ್ಟಿ ಮಾಡ್ತಿದ್ದೆ, ಅಡುಗೆ ಸ್ಟಾರ್ಟ್ ಮಾಡ್ತಿದ್ದೆ. ಇವತ್ತು ಶೆಕಿಗೆ ರೊಟ್ಟಿ ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡಿದ್ರೆ ಆಯಿತು ಅಂತ ರೊಟ್ಟಿ ಮಾಡ್ತಾಯಿದ್ದೀನಿ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲೈತಿ. ಅದರಲ್ಲೂ ಈ ನಮ್ಮ ತಗಡಿನ ಮನೆಯಲ್ಲಿ ಕೂತ್ಕೊಂಡು ಅಡುಗೆ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ. ಬೇಗ ಬೇಗ ಅಡುಗೆ ಮುಗಿಸ್ಕೋಬೇಕು, ಹೊರಗಡೆ ಕೂಡಬೇಕು ಅಂತ ಅನ್ಸ್ಬಿಡುತ್ತೆ. ಯಾಕಂದ್ರೆ ಅಷ್ಟು ಸೆಕೆ ಅಂದರೆ ಸೆಕೆ ಆಗುತ್ತೆ. ಹೊರಗಡೆ ಫುಲ್ ಗಿಡಗಳನ್ನು ಬೆಳೆಸಿದ್ದೀನಿ, ಹಂಗಾಗಿ ತಂಪಾಗಿರುತ್ತೆ. ಮನೆಯಲ್ಲಿ ಮಾತ್ರ ಸ್ವಲ್ಪ ಸೆಕೆ ಆಗುತ್ತೆ. 10:30 ಅನ್ನೋದ್ರೊಳಗಡೆ ಅಡುಗೆ ಕೆಲಸ ಮುಗಿಸ್ಕೊಂಡು ಊಟ ಗೀಟ ಮಾಡಿಕೊಂಡು ಹೊರಗಡೆ ಕೂತು ಬಿಡ್ತೀವಿ. ಅಂದ್ರೆ ಒಲೆದಿರ್ತೈತೆ ನಂದು, ಹೊಲಿತೀನಿ ಸ್ವಲ್ಪ ಹೊತ್ತು, ಒಂದೆರಡು ತಾಸು ಹೊಲ್ದ್ಬಿಟ್ಟು ಮತ್ತೆ ಹೊರಗಡೆ ಕುಂದಿರ್ತೀನಿ. ಇಲ್ಲಾಂದರೆ ಈ ಮನೆಯಲ್ಲಿ ಕುಂದ್ರಕ್ಕಾಗಂಗಿಲ್ಲ. ಇನ್ನೊಂದು ಸ್ವಲ್ಪ ದಿನ ನಾವು ಈ ಮನೇಲಿ ಇರೋದು, ಮತ್ತೆ ನಮ್ಮದು ಹೊಸ ಮನೆ ರೆಡಿ ಆಗಾಕತ್ತೈತಿ. ಹೊಸ ಮನೆ ರೆಡಿ ಆದಮೇಲೆ ನಾವು ಅಲ್ಲಿಗೆ ಶಿಫ್ಟ್ ಆಗ್ತೀವಿ. ಇಷ್ಟೊತ್ತಿಗೆ ನಮ್ದು ಆಲ್ಮೋಸ್ಟ್ ರೆಡಿ ಆಗಬೇಕಾಗಿತ್ತು. ಆದರೆ ಕೆಲವೊಂದು ಕಾರಣದಿಂದ ಮನೆ ಅರ್ಧಕ್ಕೆ ನಿಂತಿತ್ತು. ಯಾಕಪ್ಪ ಅಂದ್ರೆ ಕೆಲವೊಬ್ರು ಹಂಗೆ ಇರ್ತಾರೆ, ಆಜು ಬಾಜು ಯಾವುದಾದ್ರೂ ಒಂದು ಕಾರಣದಿಂದ ನಮ್ಮ ಮನೆ ನಿಲ್ಲಬೇಕು ಅನ್ನೋದು ಒಂದೇ ಅವ್ರ ಉದ್ದೇಶ. ಅದಕ್ಕಾಗಿ ಕೋರ್ಟಿಗೆ ಹಾಕಿ ಕೇಸ್ ಹಾಕಿ ಎಲ್ಲ ಮಾಡಿದರು. ಇರಲಿ, ನ್ಯಾಯ ನಮ್ಮ ಪರವಾಗಿ ಐತಿ, ಯಾರೇನು ಮಾಡೋಕ್ಕಾಗಲ್ಲ. ನಾವೀಗ ಒಂದು ತಲೆ ಗೆದ್ದು ಬಂದಿದ್ದೀವಿ.
ಕೋರ್ಟಲ್ಲಿ ನೀವು ಮನೇನ ಕಟ್ಕೊಳ್ಳಿ, ನಿಮ್ದು ಯಾವುದು ತೊಂದರೆ ಇಲ್ಲ ಅಂತ ಹೇಳ್ಯಾರ. ಕೇಸು ಒಂದು ಕಡೆ ಕ್ಲೋಸ್ ಆಗ್ಯದ, ಮತ್ತೆ ಮುಂದೆ ಮುಂದೆ ಹೋಗ್ಯದ ಕೇಸು. ಹೋಗ್ಲಿ ಹೋಗ್ಲಿ, ಸತ್ಯನ ಯಾವತ್ತಿದ್ರು ನ್ಯಾಯ ಪರವಾಗಿ ಇತ್ತಪ್ಪ ಅಂದ್ರೆ ಇವತ್ತಲ್ಲ ನಾಳೆ ಜಯ ಸಿಕ್ಕೇ ಸಿಗುತ್ತಾ. ಹೋರಾಡ್ತೀವಿ ನಾವು ಅಷ್ಟೇ. ಇವತ್ತೇನು ನಮ್ಮ ಮೇಲೆ ಈ ರೀತಿ ಮಾಡ್ಯಾರ, ಅವ್ರನ್ನ ನೋಡ್ಕೊಳಕಂತನ ಮ್ಯಾಲೆ ಭಗವಂತ ಕುಂತಾನ. ಅವ್ರಿಗೆ ನಾವೇನು ಅನ್ನಂಗಿಲ್ಲ, ಎಲ್ಲ ಒಳ್ಳೇದು ಮಾಡಪ್ಪ ಅವ್ರಿಗೂ ಅಂತಾನೆ ಕೇಳ್ಕೊಳ್ಳೋದು. ನಮ್ಗೆ ಯಾರು ಕೇಡು ಬಗ್ಸ್ತಾರ ಅವರಿಗೆ ಒಳ್ಳೇದು ಮಾಡಪ್ಪ ಅಂತಾನೆ ಕೇಳ್ಕೊತೀವಿ. ನಾವ್ಯಾಕೆ ಅವ್ರಿಗೆ ಕೇಡು ಬಗ್ಸೋದು? ಮ್ಯಾಲೆ ದೇವರು ಇದ್ದೇ ಇರ್ತಾನ, ಎಲ್ಲಾರನ್ನು ನೋಡ್ಕೊಳ್ತಾ ತಪ್ಪು ಯಾವುದು ಸರಿ ಯಾವುದು ಅನ್ನೋದು ದೇವ್ರಿಗೆ ಗೊತ್ತೇ ಗೊತ್ತಿರುತ್ತೆ. ಹಂಗಾಗಿ ಆ ದೇವರೇ ನೋಡ್ಕೊಳ್ಳಿ ಎಲ್ಲ ಅಷ್ಟು ಅಂತೇಳಿ ಸುಮ್ಮನೆ ಆಗ್ಬಿಟ್ಟಿದ್ವಿ. ಕೆಳಗಡೆಲ್ದು ಮನಿದು ಛತ್ತಾಗ್ಯದ, ಆದ್ರೆ ಈಗ ಮತ್ತೆ ಮೇಲ್ಗಡೆದು ಕಟ್ಕೋತಾ ಇದ್ದಾರ. ಮೇಲ್ಗಡೆದು ಕಟ್ಬಿಟ್ಟು ಅದನ್ನು ಛತ್ತಾಕ್ತಾರ. ಛತ್ತಾಕ್ಬಿಟ್ಟು ಆಮೇಲೆ ಒಳಗಡೆ ಇರೋಂಥ ಕೆಲಸಗಳನ್ನೆಲ್ಲದನ್ನು ಶುರು ಮಾಡ್ತಾರ.
ನಾವಿವತ್ತು ಊಟನ ತಗೊಂಡು ಎಲ್ಲಿ ಬಂದಿಲ್ಲ, ಇದೇ ನಮ್ಮ ಗುಡಿಗೆ ಬಂದೀವಿ, ಚೌಡಮ್ಮನ ಗುಡಿಗೆ. ಇಲ್ಲಿ ಗಿಡದ ನೆರಳು ತಂಪಾಗೈತಿ. ಈ ತಂಪಾದ ನೆರಳಲ್ಲಿ ನಾವು ಎಲ್ಲರೂ ಸೇರಿ ಊಟ ಮಾಡಕತ್ತೀವಿ. ಇದು ಒಂದು ರೀತಿ onedaypiknik ರೀತಿನಲ್ಲಿ.
ಯಾಕ ಯಾಕೆ ಚೆಲ್ಲಿದಿ?
ಇದು ಅಡುಗೆ ಏನೇನು ಮಾಡೀವಂದ್ರೆ ಜೋಳದ ರೊಟ್ಟಿ, ಪುಂಡಿ ಪಲ್ಯ ಬ್ಯಾಳಿ, ಎಣ್ಣೆ ಬದನೆಕಾಯಿ,
ಇಲ್ಲಿ ತಿನ್ನ ಚಲೋ.
ಮಾಡ ಕೈಲಿ ಎಡಗೈ ಎಡಗೈಲಿ ಮಾಡು.
ಕಾಳು, ಸೌತೆಕಾಯಿ, ಉಳ್ಳಾಗಡ್ಡಿ ಎಲ್ಲ ಹಾಕಿ ಕಲಸಿದ್ದೀವಿ.
ಕುಂದ್ರ, ಏನ ತಣ್ಣಗಾಗತ್ತೆ.
ಮತ್ತು ಹುಣ್ಚಿಕಾಯಿ ಚಟ್ನಿ ಜೊತೆಗೆ ಈರುಳ್ಳಿ, ಹಸಿ ಈರುಳ್ಳಿ, ಸೌತೆಕಾಯಿ ಮತ್ತು ಇವು ಹುರಿದ ಮೆಣಸಿನ್ಕಾಯಿ ಇಷ್ಟು ಮಾಡೀವಿ.
ಏನು ಬೇಕು ಹೇಳು.
ಮತ್ತು ಅದ್ರ ಜೊತೆಗೆ ರೈಸ್ ಐತೆ, ಖಡಕ್ ರೊಟ್ಟಿ ಐತಿ.
ಅರ್ಧ ರೊಟ್ಟಿ ಅಂತ ಅರ್ಧ ರೊಟ್ಟಿ
ಇಷ್ಟು ಮಾಡಿ ಎಲ್ಲರೂ ಊಟ ಮಾಡಕತ್ತೀವಿ ಈಗ ತಣ್ಣಗೆ. ನೋಡ್ರಿ ಇಲ್ಲಿ ನಮ್ಮ ಸಮ್ಮು ಒಬ್ಬತ್ತ ಕೂತಾನ. ಎಲ್ಲಾರು ಊಟ ಮಾಡಕತ್ತೀವಿ, ನೀವು ಬರ್ರಿ ಎಲ್ಲರೂ ಸೇರಿ ಇಲ್ಲಿ ತಂಪು ನೆರಳಲ್ಲಿ
ಸಾಕನೇಟ.
ಅರ್ಧ ಉಣ್ಣ
ಕೂತ್ಕೊಂಡು ಊಟ ಮಾಡೋಣ.
ಒಲ್ಲೆ ಅಂದಾಗ
ಎದಕ್ಕ?
ಬಳ ಬ್ಯಾನ್ ಆಗೈತಂತ ಅವನಿಗೆ, ಎಡಿಬಿಟ್ಟು.
ಮುಂಜಾನೆ ಎಡಿದ್ನಲ್ಲ ಅದಾನು.
ಬರ್ರಿ ಎಲ್ಲಾರು ಊಟ ಮಾಡೋಣ.
ಮನೆ ಕದಕ್ ಲಕ್ಕರ ಐತಿ.
ಕರೀಲೆ ಚಿಂಟು, ಎಲ್ಲರಿಗೂ ಎಲ್ಲರೂ ಬರ್ರಿ, ಹಾಯ್ ಅಂತ.
ಹಾಯ್ ಹಾಯ್ ಮಾಡಿ.
ಹಾಯ್ ಹಾಯ್.
ಏನು ಉಣಕತ್ತಿ ಸಮ್ಮು?
ರೊಟ್ಟಿ.
ರೊಟ್ಟಿ ಜೊತೆಗೆ
ತಡಿ
ಅವ್ರು ಕುಂದ್ರ ಸ್ಟೈಲ್ ನೋಡ್ರಿ, ಹಿರಿಯರ್ ಮನುಷ್ಯರು ಕುಂತಂಗೆ ಕುಂತಾನ, ವಯಸ್ಸಾದವ್ರು ಕುಂತಿರ್ತಾರಲ್ಲ ಹಂಗೆ ಕುಂತಾನ. ಅವ್ನು ಕುಂತಿರೋ ಒಂದು ಸ್ಟೈಲಿಗೆ ಎಲ್ಲರೂ ಲೈಕ್ ಕೊಟ್ಬಿಡ್ರಿ.
ಹಸಿ ರೊಟ್ಟಿ ಬೇ.
ಈ ಜೋಳದ ಇದು ಸಜ್ಜಿ ಖಡಕ್ ರೊಟ್ಟಿ ನಮ್ಗೆ ಎಷ್ಟು ಸೂಪರ್ ಅಂದ್ರೆ, ನಾವು ಬೆಂಗ್ಳೂರು ತನೂ ಜೋಳ ಸಜ್ಜಿ ರೊಟ್ಟಿ ಮಾಡಿಕೊಟ್ಟಿವಿ, ಅಲ್ಲಿ ಎಲ್ಲರೂ ಸೂಪರ್ ಅಂದ್ರೆ ಅಷ್ಟು ಖಡಕ್ ಇರ್ತಾವೆ ನಮ್ಮ ರೊಟ್ಟಿ.
ಮೆತ್ತನ ರೊಟ್ಟಿ
ಎಷ್ಟು ಪೊಳ್ಳಂದ್ರೆ ಅಷ್ಟು ಪೊಳ್ಳಿರ್ತಾವು, ತಿನ್ನೋಕ್ಕೂ ಕೂಡ ಟೇಸ್ಟ್ ಇರುತ್ತೆ.
ಅದೇ ಬಂದು ಅದೇ ಬಂದು
ನಾವು ಇದನ್ನು ಹಿಟ್ಟು ಬೀಸ್ಕೊಂಬರುವಾಗ ಇದ್ರ ಜೊತೆಗೆ ಕೆಲವೊಂದು ಎರಡು ಐಟಮ್ಗಳನ್ನು ಸೇರಿಸಿ ಬೀಸ್ಕೊಂಬಂದಿರ್ತೀವಿ.
ಏನಂತ ಬಿದ್ದಿತ್ತು ಅಣ್ಣದ ತಾಯಿಲೆ ಮುಸಳ.
ಅದಕ್ಕೆ ಅಷ್ಟು ರುಚಿ ಆಕ್ಕವು ಖಡಕ್ ರೊಟ್ಟಿ.
ಈ ಒಂಚೂರು ಕೊಡ ನೋಡಮ್ಮ.
ಹಾಂ,
ಅದನ್ನು ಹಾಕ್ಬೇಕು, ಹಾಕಿದ್ರನ ಭಾಳ ರುಚಿ ಆಕ್ಕವು. ಅದನ್ನು ಇನ್ನೊಂದು ಸರ್ತಿ ಹೇಳ್ತೀನಿ ನಾನು ಏನು ಹಾಕ್ಬೇಕಂತೇಳಿ.
ಏನಂತ
ಇಲ್ಲ, ಒಂಚೂರು ಕೊಡ ನೋಡಮ್ಮ.
ಏನು ಚೀಲ
ಅಷ್ಟು ರುಚಿ ಅಂದ್ರೆ ಅಷ್ಟು ರುಚಿ ಖಡಕ್ ರೊಟ್ಟಿ
ಒಂಚೂರೇ. ಹಾಂ,
ಚೂರ ಬಂತು ನೋಡೋದು.
ಸೂಪರ್. ನೋಡಿ ತಿನ್ನಂಗೆಲ್ಲ ತಂದು ತಿನ್ಬೇಕನ್ಸುತ್ತೆ.
ಒಂಚೂರಾಗ
ಎಲ್ಲರೂ ನಮ್ಮ ಮನ್ಯಾಗ ಏನೇ ಫಂಕ್ಷನ್ ಬಂದರೂ ನಾವು ರೊಟ್ಟಿ ತಂದಿಲ್ಲ, ನಾವು ಮನ್ಯಾಗ ಮಾಡ್ಕೊಂಡಿವಿ. ಅಷ್ಟು ರುಚಿ ಅದಾವು ನಮ್ಮ ರೊಟ್ಟಿ, ಎಲ್ಲರೂ ಇಷ್ಟಪಟ್ಟಾರ.
ಒಬ್ಬನ್ ಮಾತ್ರ ಇಷ್ಟಪಟ್ಟಿಲ್ಲ ನಾನು.
ಮತ್ತೊಂದು ಚೀಲದಾಗಿದ್ದು ಸತ್ಯನೇ ಸ್ವಲ್ಪ ಇಲ್ಲ ಅಲ್ಲ, ಒಳ್ಳೆ ಮ್ಯಾಗ ಚೀಲ ಇಟ್ಟಿನಲ್ಲ, ಬರ್ಕ ಚೀಲ ಗಿಟ್ಟಲ್ಲ,
ಹೋಲ್ ಬಿಡು, ಇರ್ಲಿ ಬಿಡು, ಇರ್ಲಿ ಬಿಡು.
ಹಲೋ ಹಲೋ.
ಅದ್ರಾಗ ಅದ ತೊಗೊಂಬ ಡಬ್ಬಿ ಬಾಗ್ಲಾಗ.
ಎಲ್ಲ ಹರಿದು ಊಟ ಆತು, ಈಗ ಕುತ್ಕೊಂಡಿವಿ. ಹೊಟ್ಟೆ ಫುಲ್ ಆಗೈತಿ ಈಗ ಎಲ್ಲಾರ್ದು.
ಎಷ್ಟ ಟೈಮ್ ಈಗ?
ತಣ್ಣ ಗಾಳಿಗೆ ಸ್ವಲ್ಪ ಹೊತ್ತು ಕುಂತೀವಿ ಇಲ್ಲಿ, ಆಮೇಲೆ ಮನೆಗೆ ಹೋಗ್ತೀವಿ. ಸಮ್ಮ ಹೊಟ್ಟೆ ತುಂಬ್ತಾ? ಹಾಂ, ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿನ ನಾವು ಹೇಗೆ ಎಂಜಾಯ್ ಮಾಡಿದ್ದೀವಿ ಅಂತ. ಏನೋ ಮನೇಲಿ ಕೂತು ಕೂತು ಊಟ ಮಾಡಿ ಮಾಡಿ ಬೇಜಾರಾಗುತ್ತೆ, ಹಾಗಾಗಿ ಹೊರಗಡೆ ನಾವು ಇಲ್ಲೇ ಗುಡಿಗೆ ಹೋಗಿ ಕೂತ್ಕೊಂಡು ಊಟ ಮಾಡಿದ್ವಿ. ಸ್ವಲ್ಪ ಎಲ್ಲರ ಜೊತೆ ಕೂತ್ಕೊಂಡು ಮಾತಾಡ್ಕೊತ ಊಟ ಮಾಡಿದ್ವಿ. ಒಂದೆರಡು ತುತ್ತು ಹೆಚ್ಚಿಗೆ ಊಟ ಮಾಡ್ದಂಗಾಯ್ತು. ನಾವು ಮನೆಯಲ್ಲಿ ಒಬ್ಬರೇ ಕುಂತು ಊಟ ಮಾಡೋದಕ್ಕೂ ನಾಲ್ಕು ಜನರ ಮಧ್ಯೆ ಕೂತು ಊಟ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಐತಿ. ಒಬ್ಬರೇ ಕುಂತು ಊಟ ಮಾಡಿದಾಗ ಊಟ ಹೋಗಂಗಿಲ್ಲ. ಅದೇ ಒಂದು ಇಬ್ಬರು ಇದ್ದಾಗ ಮಾತಾಡ್ಕೊತ ನಾವು ಊಟ ಮಾಡಿದ್ರೆ ಒಂದೆರಡು ತುತ್ತು ಹೆಚ್ಚಿಗೆ ಊಟ ಹೋಗುತ್ತೆ. ಹಾಗಾಗಿ ನೀವು ಕೂಡ ಮನೆಯೇ ಅಕ್ಕಪಕ್ಕದವ್ರು ಏನಾರಾದರೂ ಇದ್ದರೆ ಕರ್ಕೊಂಡು ನೀವು ಕೂಡ ಅಕ್ಕಪಕ್ಕದವ್ರ ಮನೇಲಿದ್ದರೆ ಅವ್ರನ್ನೇ ಕೂಡ ಮಾತಾಡಿಕೊಂಡು ಇಂಥಲ್ಲಿ ಎಲ್ಲಾದರೂ ಒಂದಿನ ಹೋಗಿ ಬರೋಣ ಅಂದ್ಕೊಂಡು ನಿಮ್ಮ ಮನೆಯ ಹತ್ರನೇ ಸಮೀಪ ಇರೋ ಎಲ್ಲಾದರೂ ಒಂದು ದೇವಸ್ಥಾನ ಆಗಿರ್ಬೋದು ಅಥವಾ ಪಾರ್ಕ್ ಆಗಿರ್ಬೋದು, ಈ ಥರ ಕ್ಯಾರಿಯರ್ ಎಲ್ಲ ಒಯ್ದುಬಿಟ್ಟು ಬುತ್ತಿ ಒಯ್ದುಬಿಟ್ಟು ಊಟ ಮಾಡಿದ್ರೆ ಭಾಳ ಖುಷಿ ಆಗುತ್ತೆ. ಇವತ್ತಿನ ವಿಡಿಯೋ ನಮ್ದು ಇದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಕೊಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನನ್ನ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಿಡಿಯೋನ ನೋಡಿರಿ. ಹಾಗೆ ಜಾಸ್ತಿ ಜನ ಹಾಗೆ ನೋಡೋರಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಕೊಟ್ಟು ನಮ್ಗೆ ಪ್ರೋತ್ಸಾಹ ನೀಡಿ. ನಿಮ್ಮ ಪ್ರೋತ್ಸಾಹ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರಗಳು. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರಗಳು.